ಬುದ್ಧಿವಂತನಾದ ಟೀಟು.
ಏ ಲೋ ಲೋ ಗೋಲು, ನಿಂದು ಇವತ್ತು ಕಲ್ತ್ಕೊಂಬಂದ ಗುಟ್ಟಾರಲ್ಲ.
ಅಯ್ಯಪ್ಪ ದುಶಿರ, ಹಾ ಹಾ ನನ್ನ ಮುಂದೆ ನೀನ್ ಗೆಲ್ಲಲ್ಲ, ನನಗೆ ಗೊತ್ತಿದೆ. ನಿನ್ನ ಹತ್ರ ನಾನು ಸೋಲೋ ಮಾಡಲ್ಲ ಯಾವತ್ತೂ. ನಂಗೆ ಗೊತ್ತಿದೆ, ನಂಗೆ ಗೊತ್ತಿದೆ. ಇವಾಗ ನೀನ್ ಹೇಳುದು ನೋಡೋಣ, ಧೈರ್ಯ ಇದ್ರೆ.
ಅದು ನಂಗೆ ಸರ್ ಸರ್ ಅದು ಮರ್ತೋಯ್ತು.
ಶರತ್ಗೆ ಇವಾಗೆ ಮರ್ತೋಗುತ್ತೆ ಇವಾಗೇನೆ. ನೀನು ಎಂಥ ಬುದ್ಧಿ ಇಲ್ಲದವನು ನೀನು, ಒಳ್ಳೆ ನಿನ್ನದು.
ಹೇ ಹೇ ಅಣ್ಣ, ಹೇಗೆ ಹೇಗೆ ನೀವು ಗುಡ್ ಬಾಯ್ ಅಣ್ಣ, ಚೆನ್ನಾಗಿ ಹೇಳುತ್ತಿದ್ದೀರಾ.
ಶೇರಾ, ಈಗ ನೀನ್ ಏನ್ ಮಾಡ್ದೆ? ನಮ್ಗೆ ಕೋಳಿ ಮೊಟ್ಟೆ, ಬಾತ್ ಕೋಳಿ ಮೊಟ್ಟೆ ಸಿಗಕ್ಕೆ ಅವನ್ಗೆ ಬಿಟ್ಟಲ್ಲ, ನಮ್ಗೆ ಸಿಗದ್ ಬೇಡವಾ? ಹೇ ಹೇ, ಟೀಟು ಅಂತ ಒಳ್ಳೆಯವನು ಯಾರು ಇಲ್ಲ, ಟೀಟುನೇ ಒಳ್ಳೆಯವನು. ನಾನು ಏನಾದ್ರೂ ಒಂದ್ ಮಾಡ್ಬೇಕಲ್ಲ. ನಾನು ಹುಲಿ ತರ ಹುಲಿ, ಯಾರಿಗೂ ಬೈಯಲ್ಲ, ಭಯನೇ ಪಡಲ್ಲ.
ಹೇ, ಇವತ್ತು ನಮ್ಮ ಆನ್ಯುವಲ್ ಡೇ, ಆನ್ಯುವಲ್ ಡೇ ಯಾವತ್ತೂ ಯಾವತ್ತೂ ಆಗದೆ ಇರೋ ಆನ್ಯುವಲ್ ಡೇ. ಖುಷಿ ಪಡಿ, ಖುಷಿ ಪಡಿ, ಖುಷಿ ಪಡಿ. ನೀವು ಖುಷಿ ಪಡದೆ ಯಾವುದೂ ಆಗೋದಿಲ್ಲ. ಇವರೇ ನಮ್ಮ ಮುಖ್ಯಸ್ಥರಾದ ಈ
ಈ ಶೋ ಆಗ್ತಿದೆ.
ಎಸ್.
ಜಸ್ಟ್ ಬೋಲು ಅಣ್ಣ, ಏನ್ ಮಾಡೋದೀಗ?
ಹಾ ಲೋ, ಈ ತರ ಮಾಡಿದಾನೆ ಲೋ. ನಂಗೊಂದು ಪ್ಲಾನ್ ಬಂದಿದೆ. ಇದ್ ನೀರ್ನ ಮಧ್ಯದಲ್ಲಿ ಕಣ ಇವನ್ನ ಬೀಳ್ಸೋಣ, ಇವನ್ ಮೇಲೆ ಹಾಕೋಣ, ಅವಾಗ ಇವನಿಗೆ ಏನಾಗುತ್ತೆ ನೋಡೋಣ. ಈಗ
ಈಗ ನಮ್ಮದು ಏನಾದರೂ ಯೋಚಿಸಬೇಕು. ನಂಗೊಂದು.
ಗೊತ್ತಾಯ್ತು, ಇವರೆಲ್ಲ ಈ ತರ ಮಾಡ್ತಾರಲ್ಲ, ಇವರಿಂದ ಇದನ್ನ ತಪ್ಪಿಸ್ಬೇಕು. ಇವ್ರನ್ನೆಲ್ಲ ನಾವೇ ಗೆಲ್ಬೇಕು. ಆ ಕೋಳಿ ಮೊಟ್ಟೆ ಹಿಡಿದ್ನ ಆ ಮೊಟ್ಟೆಗಳು ನಮಗೆ ಸಿಗ್ಬೇಕು. ಹೇ ಅವ್ವಾ, ಅವ್ವಾ, ಕೋಳಿ ಮೊಟ್ಟೆ, ಕೋಳಿ ಮೊಟ್ಟೆ, ಅವ್ವಾ ಬಿದ್ಬಿಟ್ಟೆ. ಆಹಾಹಾಹಾ. ಸರ್, ಇವ್ನು ನೀರ್ ಹಾಕ್ಬಿಟ್ಟು ನಾವು ಕೋಳಿ ಮೊಟ್ಟೆ ಮತ್ತೆ ಬಾತ್ ಕೋಳಿ ಮೊಟ್ಟೆ ಗೆಲ್ಬಾರ್ದು ಅಂತ ಬೀಳ್ಸ್ಬಿಟ್ಟ ಸರ್, ನೋವ್ತಿದೆ ಸರ್.
ಈಗ ನೀನ್ ಮಾಡ್ತೀಯನೋ? ನೀನ್ ಮಾಡ್ತೀಯ ಕೋಳಿ ಮೊಟ್ಟೆ ಮತ್ತೆ ಬಾತ್ ಕೋಳಿ ಮೊಟ್ಟೆನಾ ನೀನು? ಮೊಟ್ಟೆ ಮೊಟ್ಟೆ ಕೋಳಿ ಮೊಟ್ಟೆ ಹೆಂಗ್ ಗೆಲ್ತೀಯ ನೀನೀಗ ಕೋಳಿ ಮೊಟ್ಟೆನಾ? ನೀನ್ ಮಾಡ್ಲಿ.
ಬೇಕು. ಏ, ಇವಾಗ ಇದನ್ನ ಹೇಳಕ್ಕೆ ಬರ್ತಿದ್ದಾರೆ ನಮ್ಮ ಸರ್ ಬಂದರು.
ಶೋ ಬೇರೆ ಐತೈತೆ, ಇವಾಗ ಏನು ಮಾಡಲಿ ನೀವು? ಥೂ,
ಐಡಿಯಾನ
ಶೋ ಕ್ಯಾನ್ಸಲ್. ಓ ಶೋ ಕ್ಯಾನ್ಸಲ್. ಅಯ್ಯಪ್ಪ, ಏನಾಯ್ತಪ್ಪ ಇದು? ಅಯ್ಯಯ್ಯೋ, ಶೋ ಕ್ಯಾ
ಕ್ಯಾನ್ಸಲ್ ಇಲ್ಲ ಸರ್, ನಾನು ಬಂದೆ.
ಓ ಏನೋ ಇದು ಹೆಂಗಿದೆ? ಕೋಳಿ ಮೊಟ್ಟೆ ಬಾತ್ ಕೋಳಿ ಮೊಟ್ಟೆ, ವಾವ್ ಚೆನ್ನಾಗಿದೆ.
ಇದು ಕೋಳಿ ಮೊಟ್ಟೆ ಬಾತ್ ಕೋಳಿ ಮೊಟ್ಟೆ, ನಿನ್ಗೆ ಗೆಲ್ಲೇಬೇಕು. ನಾನು ಇವೆರಡದು ರಾಜ ಕೋಳಿ ಮೊಟ್ಟೆ ಬಾತ್ ಕೋಳಿ ಮೊಟ್ಟೆದು. ನೀನೇನು ಮಾಡ್ತೀಯಾ ಇಲ್ಲಿ ನಿಂತ್ಕೊಂಡು?
ನಾನು ಎಲ್ಲರ ಅಣ್ಣ ನೆನ್ಪಿಟ್ಕೋ.
ನಾನು ಕೋಳಿ ಮೊಟ್ಟೆ ಅಲ್ಲ,
ನಾನು ಬಾಕಳಿ ಮೊಟ್ಟೆನೂ ಅಲ್ಲ, ಯಾವತ್ತೂ ಕೋಳಿ ಮೊಟ್ಟೆ ಹತ್ರ ನಾನೇ ಅದು ನೋಡು.
ಹೇಗೆ ದುಮ್ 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 ಚಕ್ ಚಕ್ ದುಮ್ ದುಮ್ ದುಮ್. ನಾನೂ ಅಷ್ಟೇ ಕೋಳಿ ಮೊಟ್ಟೆಗಳೇನೆ. ಯಾಹೂ, ಇದು ಕೋಳಿ ಮೊಟ್ಟೆ ಬಾತ್ ಕೋಳಿ ಮೊಟ್ಟೆ. ನನ್ನ ಕೋಳಿಗಳು ನೆನಪಾಗ್ತಾ ಇದೆ ನನಗೆ.
ಯಹೂ ಚಪ್ಪಾಳೆ. ಆಹಾ, ನಂಗೆ ನಮ್ಮ ಕೋಳಿ ಮೊಟ್ಟೆ ನೆನಪಾಗ್ತಿದೆ. ಇವನ್ ಈ ಥರ ಮಾಡಿರೋ ಕೋಳಿ ಮೊಟ್ಟೆ ಬಾತ್ ಕೋಳಿ ಮೊಟ್ಟೆ ಸೀನ್ನ ನಾವು ಇಡೀ ದೇಶಕ್ಕೆ ತಲುಪಿಸ್ತೀವಿ. ಇಡೀ ದೇಶಕ್ಕೆ ತಲುಪಿಸ್ಬಿಟ್ಟು ಇವ್ರನ್ನ ಹೈ ಮಾಡ್ತೀವಿ. ಇನ್ಮೇಲೆ ನಾನು ನಿಮ್ಮ ಸ್ಕೂಲ್ನ ಒಂದು ಫೋನ್ಲಿರೋದನ್ನ ನಾನು ಏನಾದರೂ ಮಾಡಬೇಕು. ಏನು ಮಾಡಲಿ? ಹಾಂ, ನೆನಪಿಗೆ ಬಂತು. ಇವ್ರದ್ದು ಒನ್ ಫ್ಲೋರ್ ಇರೋ ಸ್ಕೂಲ್ನ ಎರಡು ಫ್ಲೋರ್ ಮಾಡಿ ಇಡೀ ದೇಶಕ್ಕೆ ಜಗತ್ತಿಗೆ ಇವ್ರ ಸ್ಕೂಲ್ನ ಹೈ ಮಾಡ್ತೀನಿ. ಕೋಳಿ ಮೊಟ್ಟೆ ಬಾತ್ ಕೋಳಿ ಮೊಟ್ಟೆ ಸೀನ್ ಯಾರು ಮರಿಬಾರ್ದು. ನಮ್ಮ ಕೋಳಿ ಮೊಟ್ಟೆ ಬಾತ್ ಕೋಳಿ ಮೊಟ್ಟೆನ.
ಯಾರಾದರೂ ಮರೆದ್ರೆ ಅವ್ರಿಗೆ ನಾವು ಭಯ ಪಡ.